ದೇವತಾಭ್ಯೋ ನಮಾಮಿ, ಪರಮಗುರುಭ್ಯೋ ನಮಾಮಿ, ಸರ್ವಾಂತರ್ಯಾಮಿ ದೇವತಾ ಸಂಯುತೆ ಮಹಾಮುಖ್ಯ ಪ್ರಾಣ ವೀರಾಂಜನಿ ದೇವತಾಭ್ಯೋ ನಮಾಮಿ. ಪರಮಗುರುದೇವತಾ ಸಾರ್ವಭೌಮಾಯ ಮಂಗಳಿಃ. ಈ ಕ್ಷೇತ್ರದಲ್ಲಿ ಪರಮಾತ್ಮನಾದಂಥ ಶ್ರೀ dinneanjaneya ಸ್ವಾಮಿ, ಮೂಲ ಆಂಜನೇಯ ಸ್ವಾಮಿ ಅಂದ್ರೆ ಪ್ರಧಾನರು ಇವರೇನೆ. ಇವರು ಬಂದು ಸಾಕಷ್ಟು ವರ್ಷಗಳ ಹಿಂದೆ, ಅಂದ್ರೆ ಎಂಟುನೂರು ವರ್ಷಗಳ ಹಿಂಬದಿಯಲ್ಲಿ, ಎಂಟುನೂರು ಎಂಟುನೂರ ಐವತ್ತು ವರ್ಷಗಳ ಹಿಂಬದಿಯಲ್ಲಿ ಸ್ವಾಮಿಯವರು ಈ ಕ್ಷೇತ್ರದಲ್ಲಿ ಈ ಭಾಗದಲ್ಲಿ ಬಂದು ನೆಲೆಸಿದ್ದು ಸಾಕಷ್ಟು ಇತಿಹಾಸಗಳುಂಟು. ಅಂದ್ರೆ ಹಿಂದೆ ಈಗ ನಾವೇನು ಇಲ್ಲಿ ಅನಂತಪುರದ ಹೋಗ್ಬೇಕಾದ್ರೆ ಸಿಗುತ್ತಲ್ಲ ಪೆನಗೊಂಡ ಅಂತೇಳಿ, ಪೆನಗೊಂಡ ರಾಜ್ಯ ಮನೆತನದವರಿಗೆ ಒಲಿದು ಬಂದಂತ ಸ್ವಾಮಿಯವರು. ಹೇಗೆ ಅಂತಂದ್ರೆ ಅವರಿಗೆ ಕಾಲಕ್ರಮೇಣದಲ್ಲಿ ಯಾವುದೋ ರೀತಿಯಾದಂಥ ತೊಂದರೆಗಳಾಯ್ತಂತೆ ಅಲ್ಲಿನ ರಾಜ್ಯಕ್ಕೆ ಸಂಬಂಧಪಟ್ಟಂತೆ. ಆದಂಥ ಸಮಯದಲ್ಲಿ ಆ ಮನೆಯ ತನದವರನ್ನ ಕೆಲವೊಬ್ಬರು ವಲಸೆ ಬಂದ್ರಂತೆ. ವಲಸೆ ಬಂದಂತ ಸಮಯದಲ್ಲಿ ಈ ಭಾಗದಲ್ಲಿ ಬಂದು ನೆಲೆಸಬೇಕಾದ್ರೆ ಈಗಿನ ಜಾಲಹಳ್ಳಿ ಏನಿದೆ ಅವತ್ತಿನ ದಿನ್ನೆ ಊರು, ಇವತ್ತು ಜಾಲಹಳ್ಳಿ ವಿಲೇಜ್ ಅಂತ ಏನ್ ಕರಿತೀವಿ, ಆ ಕ್ಷೇತ್ರದಲ್ಲಿ ಇದ್ದ ಇರುವಂತ ಮೂಲ ಮನೆತನದವರು ಏನಿದ್ದಾರೆ ಅವರೆಲ್ಲ ಇಲ್ಲಿದ್ದಿದ್ದು. ಅವರುಗಳು ಈ ಸ್ವಾಮಿಯನ್ನ ನೆನೆಸಿ ಇಲ್ಲಿ ಬಂದು ಕೂತ್ಕೊಂಡಂತ ಸಮಯದಲ್ಲಿ ಸ್ವಾಮಿಯವರು ಕಂಡ್ರಂತೆ. ಸ್ವಾಮಿಯವರು ಕಂಡಂತ ಸಮಯದಲ್ಲಿ ಈ ಭಾಗದಲ್ಲಿ ಒಂದು ಮಂಟಪ, ಮುಂದೆ ಎರಡು ಕಂಬಗಳಿವೆ. ಏನು ಈ ಅಪ್ಪನಿಗೆ ಸಂಬಂಧಪಟ್ಟಂತೆ ಮಂಟಪದ ಕಂಠ ಕಂಬಗಳು. ಆ ಕಂಬಗಳಿಂದ ನಿರ್ಮಲ ನಿರ್ಮಾಣ ಮಾಡದಂತ ಒಂದು ಸಣ್ಣದಾದಂತ ಒಂದು ಗುಡಿಯನ್ನ ನಿರ್ಮಾಣ ಮಾಡಿಕೊಂಡು ಈ ಅಪ್ಪನ ಪೂಜೆ ಮಾಡ್ತಿದ್ರಂತೆ. ಇದಕ್ಕೂ ಮುಂಚಿತವಾಗಿ ಅವರು ಬರೋ ಇಲ್ಲಿ ವಲಸೆ ಬರೋದಕ್ಕಿಂತ ಮುಂಚಿತವಾಗಿ ಮುಂಬದಿಯಲ್ಲಿ ಕೋಟೆ ಏನಿದೆ, ಆ ಕೋಟೆ ಭಾಗದಲ್ಲಿ ನರಸಿಂಹನ ದೇವಸ್ಥಾನ ಇದೆಯಂತೆ. ಅದು ಈಗಿನ ದಿನಗಳಲ್ಲಿ ನಮಗೆ ಮುಳುಗಡೆ ಆಗಿದೆ. ಹಿಂದಿನ ದಿನದಲ್ಲಿ ಅವರಿದ್ದಾಗ ಅಲ್ಲೊಂದು ನರಸಿಂಹ ಇತ್ತು, ಅದರ ಮುಂದೆ ವೇಣುಗೋಪಾಲ ಸ್ವಾಮಿಯ ಗರುಡಗಂಬ ಇದೆ. ಆ ಗರುಡಗಂಬದಲ್ಲಿ ವೇಣುಗೋಪಾಲ ಸ್ವಾಮಿ ಇದ್ರಂತೆ. ಅವರು ಇಲ್ಲಿಗೆ ಬಂದು ವಲಸೆ ಬಂದಾಗ ಅವರ ಮನೆತನದ ಆಂಜನೇಯ ಸ್ವಾಮಿ ಅವರ ಕನಸಿನಲ್ಲಿ ಬಂದು ಈ ಜಾಗವನ್ನ ಸೂಚನೆ ಕೊಟ್ಟು ಇದನ್ನ ತೆಗೆಸಿ ಅವರ ಕಡೆಯಿಂದ ಅವಾಗಲೇ ಹೇಳಿದಂತೆ ಒಂದು ಗುಡಿ ನಿರ್ಮಾಣವನ್ನು ಮಾಡ್ಕೊಂಡಿದ್ದಾರೆ. ರಂಗನ ಮುಂದೆ ಎಲ್ಲ ಭಾಗದಲ್ಲೂ ರಂಗನ ಮುಂದೆ ಮಂಗ ಎಂಬುವಂತೆ ರಂಗನ ದೇವಸ್ಥಾನ ಎಲ್ಲಿರುತ್ತೋ ಅಲ್ಲಿ ಹನುಮಂತ ದೇವರು ಗರುಡಗಂಬದಲ್ಲಿ ಇರ್ತಾರೆ. ಆದ್ರೆ ಇಲ್ಲಿ ವಿಶೇಷವಾಗಿ ಹನುಮಂತನ ಮುಂದೆ ಗರುಡಗಂಬ ಇದೆ.
ವೇಣುಗೋಪಾಲ ಸ್ವಾಮಿ ಗರುಡಗಂಬ ಅಂದ್ರೆ ರಂಗನ ಮುಂದೆ ಮಂಗನಲ್ಲ, ಮಂಗನ ಮುಂದೆ ರಂಗ ಎಂಬುವಂತೆ ಇದೆ. ಆದರೂ ಸಹ ಅದು ಮೇಲುಭಾಗದಲ್ಲಿ ಅಂದ್ರೆ ಈ ಅಪ್ಪ ಅವರಿಗಿಂತ ಮೇಲುಭಾಗದಲ್ಲಿ ಕೂರಬಾರದು, ನನ್ನ ಮುಂದೆ ಗರುಡಗಂಬವಾಗಿನೇ ಆಯಪ್ಪ ಕುಳಿತಿದ್ದಾನೆ ಅಂತೇಳಿ ಇದು ಕಾಲಕ್ರಮೇಣವಾಗಿ ಬರ್ತಾ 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 ಇಳಿತಾ ಹೋಯ್ತಂತೆ. ಇಳಿದು ಈ ರೀತಿಯಲ್ಲಿ ಮೂಲವಾಗಿ ಈ ರೀತಿಯಲ್ಲಿ ನಿಂತಿದೆ. ಈಗಲೂ ಸಮೇತ ಇದ್ರದ್ದು ಚಲನವಲನಗಳು ಗೊತ್ತಾಗ್ಬೇಕು ಅಂತಂದ್ರೆ ಇಲ್ಲಿ ನಾವು ಅರಿಶಿನ ಕುಂಕುಮವನ್ನ ಚೆಲ್ತೀವಿ. ವರ್ಷಕ್ಕೊಮ್ಮೆ ಅರಿಶಿನ ಕುಂಕುಮವನ್ನ ಹನುಮನ ಜಯಂತಿ ಸಮಯದಲ್ಲಿ ಚೆಲ್ತೀವಿ. ಆ ಸಮಯದಲ್ಲಿ ಈ ಅಪ್ಪನ ಸಂಚಾರ ಆಗಿರುವಂತ ಪಾದಗಳು ಸಮೇತ ಇಲ್ಲಿ ಕಾಣಿಸುತ್ತೆ. ಮತ್ತೆ ಈ ಅಪ್ಪನ ವಿಶೇಷ ಏನಂತಂದ್ರೆ ಈ ಅಪ್ಪನ ವಸ್ತುಗಳನ್ನ ಯಾರು ಬಳಕೆ ಮಾಡುವಾಗಿಲ್ಲ. ಈ ಅಪ್ಪನಿಗೆ ಇವಾಗ ಏನು ಬೆಳ್ಳಿ ಕಣ್ಣು ಬೆಳ್ಳಿ ಇದನ್ನ ಧರಿಸಿದೀವಿ, ಇಂಥವು ಸಾವಿರಾರು ಇದ್ದಾವೆ. ಆ ಸಾವಿರಾರು ಈ ಪಾದದಲ್ಲೇ ಹೋಗುತ್ತೆ. ಹೇಗೆ ಅಂತಂದ್ರೆ ಈ ನೀರಿನ ಕುಡಿ ನೀರು ಕುಡಿ
ಕ್ಯಾಮ್ರಾ ಐತೆ, ನಾನೇ ಕೊಡ್ತಾ ಇದ್ದೆ.
ನೋಡಿ, ಇಲ್ಲಿ ನಾವು ಎಷ್ಟೇ ನೀರನ್ನ ಸ್ವಾಮಿ ಮೇಲೆ ಪ್ರೋಕ್ಷಣೆ ಮಾಡ್ಲಿ ಅಥವಾ ಅಭಿಷೇಕ ಮಾಡ್ಲಿ, ಪಂಚಾಮೃತ ಪಂಚಫಲಗಳು ಏನೇ ಮಾಡಿದ್ರು ಸಹ ಈ ಭಾಗದಲ್ಲಿ ನೀರು ನಿಲ್ಲೋದಿಲ್ಲ.
ಚೆನ್ನಾಗಿ ಇಟ್ಕೊಳ್ಳೋದು.
ನಾವ್ ಎಷ್ಟೇ ನೀರನ್ನು ಇಡ್ಲಿ ನೋಡಿ, ಈ ರೀತಿಯಲ್ಲಿ ನಾವು ನೀರನ್ನ ಸ್ವಾಮಿಯ ಮೇಲೆ ಅಭಿಷೇಕ ಮಾಡಿದಂತ ಪಂಚಾಮೃತ ಪಂಚಫಲ ಪಂಚತಿಲಕಾದಿಗಳನ್ನೆಲ್ಲ ಮಾಡ್ತೀವಿ, ಯಾವುದು ನೀರು ನಿಲ್ಲಲ್ಲ. ನೋಡ್ತಿದ್ದೀರಾ ಆನಂದವಾಗಿ ಅದೇ ರೀತಿಯಲ್ಲಿ ತೇಲ್ದಂತೆ ನಮ್ಗೆ ನೀರು ಹೋಗೋದೇ ಗೊತ್ತಾಗಲ್ಲ. ಒಂದೊಂದು ಭಾಗದಲ್ಲಿ ಯಾವ ಸಮಯದಲ್ಲಿ ಯಾವ ಭಾಗದಲ್ಲಿ ಹೋಗುತ್ತೆ ಅಂತಲೂ ಗೊತ್ತಾಗಲ್ಲ. ಈ ರೀತಿಯಲ್ಲಿ ಪೂರಾ ಒಂದೇ ಒಂದು ನಿಮಿಷ ಅಥವಾ ಎರಡು ನಿಮಿಷದೊಳಗಾಗಿ ಪರಿಪೂರ್ಣವಾಗಿ ನೀರು ಖಾಲಿ ಆಗುತ್ತೆ. ಸ್ವಾಮಿಯವರ ತೀರ್ಥವನ್ನು ಯಾರಿಗಾದ್ರೂ ಪ್ರೋಕ್ಷಣೆ ಮಾಡ್ಬೇಕಾದ್ರೆ ನಾವೇ ಮೊದಲೇನೆ ತಟ್ಟೆ ಇಟ್ಟು ಆ ನೀರನ್ನ ತಗೊಂಡು ಪ್ರೋಕ್ಷಣೆ ಮಾಡ್ಬೇಕು. ಆ ಜಾಗದಲ್ಲಿ ಏನಾಗುತ್ತೆ, ಈ ಬೆಳ್ಳಿದು ಚಿನ್ನದ್ದು ಏನು ವಸ್ತು ಇಟ್ಟಿರ್ತೀವಿ ಸ್ವಾಮಿ ಮೇಲೆ ಹಾಕ್ತೀವಿ, ಆ ಒಡವೆಗಳೆಲ್ಲವೂ ಮರೆಯಾಗಿ ಹೋಗುತ್ತೆ. ನಾವು ಮತ್ತೆ ಏನಾದ್ರೂ ಅದನ್ನ ತೆಗಿಬೇಕು ಅಂತೇಳಿ ಸಂಜೆ ಹೂವು ತೆಗಿಬೇಕು. ಈ ಅಪ್ಪನಲ್ಲಿ ಯಾವುದೇ ಕಾರಣಕ್ಕೂ ರಾತ್ರಿ ವೇಳೆಯಲ್ಲಿ ಹೂವು ಇರೋ ಹಾಗಿಲ್ಲ. ಒಂದು ತುಳಸಿ ದಳ ಬಿಟ್ರೆ ಸ್ವಾಮಿಯ ಮೈ ಮೇಲೆ ಯಾವುದೇ ರೀತಿಯಾದಂತ ಹೂವು ಇರೋ ಹಾಗಿಲ್ಲ. ಅಕಸ್ಮಾತ್ ಏನಾದ್ರೂ ಇತ್ತು ಅಂತಂದ್ರೆ ಆ ದಿನ ಯಾರು ಆಚಾರ್ಯ ಪೂಜೆ ಮಾಡಿರ್ತಾನೆ ಅವನ ಮೈಯೆಲ್ಲ ದದ್ರ ಎದ್ದೇಳುತ್ತೆ. ಅವನ ಮೈಯೆಲ್ಲ ದದ್ರ ಅಂದ್ರೆ ಒಂದು ಗುಳ್ಳೆಗಳ ರೂಪದಲ್ಲಿ ಉಂಟಾಗ್ಬಿಡುತ್ತೆ, ಮೈಯೆಲ್ಲ ಕೆರೆತ ಬಂದ್ಬಿಡ್ತದೆ, ಮೈಯೆಲ್ಲ ಇದಾಗ್ಬಿಡುತ್ತೆ. ಇನ್ನೊಂದು ವಿಶೇಷ ಏನಂದ್ರೆ ಇಲ್ಲಿ ನಾವು ತಗೊಂಬಂದು ನಾವು ಎಷ್ಟೇ ರೀತಿಯಾದಂತ ಕಲಶಗಳನ್ನ ಮತ್ತೆ ಆ ಸಣ್ಣ ದೀಪಗಳು, ದೊಡ್ಡ ದೊಡ್ಡ ದೀಪಗಳನ್ನ ತಂದಿಟ್ರು ಇರೋದಿಲ್ಲ, ಬೀಗ ಹಾಕ್ದಂಗೆ ಇರುತ್ತೆ, ಆದ್ರೂ ಸಹ ಕಳವಾಗುತ್ತೆ. ಹೇಗೆ ಯಾರು ಏನು ಎಂಬುವಂಥದ್ದು ಇದುವರೆಗೂ ನಮ್ಗೆ ಗುರುತು ಸಿಕ್ಕಿಲ್ಲ. ಇಲ್ಲಿವರೆಗೂ ಬಂದಿರುವಂತ ಗಂಟೆಗಳಾಗ್ಲಿ ಇದಾಗ್ಲಿ ಯಾವೂ ಇಲ್ಲಿ ಉಳಿಯಲ್ಲ. ಹೇಗೆ ಹೋಗುತ್ತೆ ಏನಾಗುತ್ತೆ ಒಂದು ಗೊತ್ತಾಗಲ್ಲ. ಅದಕ್ಕೋಸ್ಕರನೇ ಈ ಕ್ಷೇತ್ರದಲ್ಲಿ ಉಂಡಿನೂ ಸಮೇತ ಇಡೋದನ್ನು ತಪ್ಪಿಸ್ಬಿಟ್ವಿ. ಮೊದಲು ಉಂಡಿ ಇಡ್ತಾ ಇದ್ವಿ, ಈಗ ಆ ಉಂಡಿನೂ ಇಡಲ್ಲ. ಒಂದ್ಸಲಿ ಎರಡ್ ಸಲಿ ಕಳ್ತನ ಆಯ್ತು, ಏನೋ ಹೆಚ್ಚು ಕಡಿಮೆ ಆಗಿ ಅವರು ಇಲ್ಲೇನೆ ಬಿದ್ದು ಒದ್ದಾಡಿ ತೊಂದರೆಗಳಾಯ್ತು. ಈ ರೀತಿಯಲ್ಲಿ ದೇವಸ್ಥಾನದಲ್ಲಿ ತೊಂದರೆ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಏನ್ ಮಾಡಿದ್ವಿ, ಉಂಡಿನೂ ತೆಗೆದ್ವಿ. ಉಂಡಿನೂ ಏನೋ ಚಿಕ್ಕದಾಗಿ ಒಂದು ಉಂಡಿ ಇಟ್ಕೊಳ್ಳೋರು ಪೂರ್ವಿಕರು, ಅಂದ್ರೆ ದೇವಸ್ಥಾನದಿಂದ ಇಡ್ತಿರ್ಲಿಲ್ಲ, ಪೂರ್ವಿಕರು ಅರ್ಚಕರುಗಳು ಇಟ್ಕೊಂತಿದ್ರು, ಅದನ್ನು ತೆಗೆದ್ಬಿಟ್ರು. ಹೀಗೆ ಈ ಅಪ್ಪನ ಪವಾಡಗಳು ತುಂಬಾ ಇದೆ. ಇಲ್ಲಿ ದೀಪ ಮಣ್ಣಿನ ಅಣತಿನೇ ತುಂಬಾ ಶ್ರೇಷ್ಠ. ಹಾಗಾಗಿ ನಾವು ಯಾವುದೇ ರೀತಿಯಾದಂತ ಲೋಹದ ಇವನ್ನ ಇಲ್ಲಿ ಬಳಕೆ ಮಾಡಕ್ಕಾಗಲ್ಲ. ಇನ್ನ ಪಂಚಾಮೃತ ಅಭಿಷೇಕ ಇನ್ನೊಂದು ಮತ್ತೊಂದು ಮತ್ತೊಂದು ಮಾಡಾದ ಆಗಿದ್ದ ದಿವಸ ಅಂತೂ ನಂತರ ಬಂದು ತದನಂತರ ಸಂಜೆನೆ ಬಂದು ಗೋಧೂಳಿ ಸಮಯಕ್ಕಿಂತ ಮುಂಚಿತವಾಗಿ ಸ್ವಾಮಿಯನ್ನ ಮತ್ತೆ ಶುದ್ಧ ಮಾಡಿ ಆ ಅಪ್ಪನ ಮೇಲೆ ಮೈ ಮೇಲೆ ಏನೂ ಗಲೀಜಿಲ್ಲದಂತೆ ಈ ರೀತಿ ಏನು ನಿರ್ವಾಣವಾಗಿರ್ತಾನೋ ಅದೇ ರೀತಿಯಲ್ಲಿ ಬಿಡಬೇಕು. ಇದು ಇಲ್ಲಿ ಮೂಲ ವಿಶೇಷ. ಇದನ್ನ ಈ ಅಪ್ಪನ ಮೂಲ ಇವಾಗ ತಿಳಿಸಿದೆ. ತದನಂತರ ಅದನ್ನು ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ದು ಹೇಗೆ ಅಂತಂದ್ರೆ, ಈ ಅಪ್ಪನ ರೂಪ ಈ ರೀತಿಯಲ್ಲಿ ಪೂರ ಆಕ- ಆಕಾರವಾಗಿ ಇರ್ಲಿಲ್ವಂತೆ. ಹಾಗಾಗಿ ನಮ್ಮ ತಂದೆಯವರು ಅಂದ್ರೆ ಈಗ ಒಂದು ಎಂಬತ್ತು ವರ್ಷ ಹಿಂಬದಿಯಲ್ಲಿ ನಮ್ಮ ತಂದೆಯವರ ಕಾಲ ಸಮಯದಲ್ಲಿ ಆ ಅಪ್ಪನ ಪ್ರತಿಷ್ಠಾಪನೆ ಮಾಡೋದು. ಅಂದ್ರೆ ಈಗ ಏನು ನಾವು ಪಕ್ಕದಲ್ಲಿ ನೋಡ್ತಾ ಇದೀವಿ ಆ ಬಿಂಬವನ್ನ, ಆದ್ರೂ ಆ ಅಪ್ಪನಿಗೆ ನಾವು ಎಷ್ಟೇ ಅಲಂಕಾರ ಮಾಡಿದ್ರು ನಮ್ಗೆ ಅಷ್ಟು ಆನಂದವಾಗಿ ಕಾಣಲ್ಲ. ಈ ಅಪ್ಪನಿಗೆ ನಾವು ಅಲಂಕಾರ ಮಾಡೋದೇ ಬೇಡ, ತುಂಬಾ ಆನಂದವಾಗಿ ಕಾಣ್ತಾರೆ. ಆ ರೀತಿಯಲ್ಲಿ ಈ ಅಪ್ಪನ ಪವಾಡ ಅದು ನಾವು ನಮ್ಮ ತಂದೆಯವರು ಮಾಡಿದ್ರು. ಈ ಪೀಠ ಏನಿದೆ ಇಷ್ಟು ಮಾತ್ರ ಇದ್ದಿದ್ದು, ಇದು ಹಿಂದೆಗಡೆದೆಲ್ಲ ಏನು ಇರ್ಲಿಲ್ಲ, ಟೈಲ್ಸ್ ಆಗ್ಲಿ ಇದಾಗ್ಲಿ ಏನಿಲ್ಲ, ಇದು ಕಲ್ಲಿನ ಇದಿತ್ತು. ಈ ಟೈಲ್ಸ್ ಗಿಲ್ಸ್ನೆಲ್ಲ ನಾವು ಇಲ್ಲಿ ಬರ್ಲಿಕ್ಕೆ ಭಯ ಆಗ್ತಿತ್ತು. ಅಂದ್ರೆ ಈ ಸ್ಥಳ ಏನಿದೆ, ಈ ಸ್ಥಳದ ಹಿಂಬದಿಯಲ್ಲಿ ಅಂದ್ರೆ ಇದರ ಹಿಂಭಾಗದಲ್ಲಿ ಸರ್ಪವಾಸ ಇರೋದು. ಎನಿ ಟೈಮ್ ಅಲ್ಲಿ ಬಂದು ಮಲ್ಕೊಳ್ಳೋದು, ಯಾವುದೇ ಹೂವನ್ನು ತೆಗಿಯಕ್ ಬಿಡ್ತಿರ್ಲಿಲ್ಲ. ಹಳೆ ಹೂವು ಎಲ್ಲ ಅಲ್ಲೇ ಇರೋದು, ಸ್ಮೆಲ್ ಬರೋದು, ವಾಸನೆ ಆಗೋದು. ಅದಕ್ಕೆ ನಾವೇನ್ ಮಾಡ್ತಿದ್ವಿ, ಇದೆಲ್ಲ ಸುರೋಗಲ್ಲ, ಭಯ ನಮಗೆ, ನಾವು ಕಂಡ್ರೆ ಎಲ್ಲರಿಗೂ ಭಯ ಅಲ್ಲ, ಆ ರೀತಿಯಲ್ಲಿ ಬೇಡಪ್ಪ ಅಂತ ಹೇಳ್ಬಿಟ್ಟು ಏನ್ ಮಾಡಿದ್ವಿ, ಇದನ್ನೆಲ್ಲ ಮತ್ತೆ ಇದ್ ಮಾಡಿ ಪಟ್ಟಾಭಿರಾಮನ ಅಂದ್ರೆ ಇದು ಭದ್ರಾಚಲಂಗೆ ಹೋಗಿದ್ವಿ. ಭದ್ರಾಚಲಂಗೆ ಹೋದಾಗ ಆ ರೂಪದಲ್ಲಿ ಪಟ್ಟಾಭಿರಾಮನನ್ನ ತಂದು ಕುಣಿಸ್ಬೇಕು ಅಂತೇಳಿ ಒಂದು ಆಲೋಚನೆ ಬಂತು. ಆ ಸಮಯದಲ್ಲಿ ರಾಮ ಮತ್ತೆ ಸೀತಾ ಮಾತೆಯನ್ನ ತೊಡೆ ಮೇಲೆ ಕೂಡಿಸಿರುವಂತದ್ದು ತಗೊಂಬಂದು ಇಲ್ಲಿಟ್ಟು ಅದಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಆಚಾರ್ಯರನ್ನು ಕರೆತಂದು ಅಥರ್ವಣ ವೇದ ಮತ್ತೆ ಪಾಂಚರಾತ್ರ ಆಗಮಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ರೀತಿಯಾದಂಥ ವೈಖರಿಗಳನ್ನು ಮಾಡಿ ಅದನ್ನ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿದ್ವಿ. ಆಗ್ಲಿಂದ ಏನಾಯ್ತು, ಈ ಕ್ಷೇತ್ರದಲ್ಲಿ ಪ್ರತಿ ಒಂದು ಮದುವೆ ವಿಚಾರದಲ್ಲಿ ಯಾರೇ ಸಂಕಲ್ಪ ಮಾಡೋದ್ರು ಆರು ತಿಂಗಳಲ್ಲಿ ಅವ್ರಿಗೆ ಮದುವೆ ಆಗುತ್ತೆ. ಹಾಗಾಗಿ ಅದು ಪಟ್ಟಾಭಿರಾಮನ ವಿಶೇಷತೆ. ಇನ್ನು ಆದಿಶೇಷರು ಅಂದ್ರೆ ಸರ್ಪದೋಷವನ್ನು ಪರಿಹಾರ ಮಾಡುವಂತ ಕ್ಷೇತ್ರ ಇಲ್ಲೇ ಪಕ್ಕದಲ್ಲೇ ಇರುವಂತ ಘಾಟಿ ಇದೆ. ಅದೇ ರೀತಿಯಲ್ಲಿ ನಮಗೆ ಆದಿಶೇಷನನ್ನ ರೂಪದಲ್ಲಿರುವಂತ ಲಕ್ಷ್ಮಣ ದೇವರನ್ನು ಇಲ್ಲೇ ಪ್ರತಿಷ್ಠಾಪನೆ ಮಾಡೋದು. ಇನ್ನು ಭಕ್ತ ಹನುಮಾನ ಇರ್ಲೇಬೇಕು ಸ್ವಾಮಿಯವ್ರ ಮುಂದೆ, ಅವ್ರ ಮುಂದೆ ಇದ್ದಾಗಲೇ ಅಲಂಕಾರ ಅಂತೇಳಿ ಆಯಪ್ಪನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ಈ ಜಾಗದಲ್ಲಿ ಈ ದೀಪದ ಬೆಳಕು ಬಿಟ್ರೆ ಯಾವುದೇ ರೀತಿಯಾದಂಥ ಬೆಳಕನ್ನಾಗ್ಲಿ ದೀಪವನ್ನಾಗ್ಲಿ, ಅಂದ್ರೆ ಜ್ಯೋತಿ ವಿದ್ಯುತ್ ಇದಕ್ಕೆ ಸಂಬಂಧಪಟ್ಟಿರುವಂತ ಜ್ಯೋತಿಯನ್ನು ಹಚ್ಚೋ ಹಾಗಿಲ್ಲ. ಯಾಕೆ ಅಂತಂದ್ರೆ ಹಚ್ಚಿದ ಕೂಡ್ಲೇನೆ ಒಂದು ಅರ್ಧ ಗಂಟೆ ಒಂದು ಗಂಟೆಯಲ್ಲೇ ಬ್ಲಾಸ್ಟ್ ಆಗ್ಬಿಡುತ್ತೆ. ಆ ಲೈಟ್ ಏನಿರುತ್ತೆ ಅದು ಬ್ಲಾಸ್ಟ್ ಆಗುತ್ತೆ, ಇಲ್ಲ ಅಂಟ್ಲಾರ್ದಾಗ ಹೋಗುತ್ತೆ, ಇಲ್ಲ ಹರ್ತಿಂಗೆ ಇದಾಗೋಗ್ಬಿಡುತ್ತೆ. ಹಾಗಾಗಿ ಇದರ ವಿಶೇಷತೆಗಳು ಈ ಅಪ್ಪನಿಗೆ ಸಂಬಂಧಪಟ್ಟಂತೆ ಇವತ್ತು ಮಣ್ಣಿನ ದೀಪದಿಂದನೇ ಅಲಂಕಾರ, ಪೂಜೆ ಪುರಸ್ಕಾರಗಳು ಇನ್ನೊಂದು ಮತ್ತೊಂದು ಮತ್ತೊಂದು ನಡೆಯುತ್ತೆ. ಈ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಇನ್ನ ವಿಶೇಷವಾಗಿ ಮಕ್ಕಳಾಗ್ಲಾರ್ದಿರೋಂಥವ್ರಿಗೆ ತುಂಬಾ ಶ್ರೇಷ್ಠವಾಗಿ ಈ ಅಪ್ಪನ ಬೆವರನ್ನ ಕೊಡ್ತೀವಿ. ಅಂದ್ರೆ ಸ್ವಾಮಿಯವರ ಮೈ ಮೇಲೆ ಬಂದಿರುವಂತ ಬೆವರು, ಅಂದ್ರೆ ಈ ಭಾಗದಲ್ಲಿ ಶರೀರದಲ್ಲಿ ಏನು ನಾವು ಚಂದನ ಇದನ್ನೆಲ್ಲ ಲೇಪನ ಮಾಡಿರ್ತೀವಿ, ಆ ಭಾಗದಲ್ಲಿ ಒಂದಿಷ್ಟು ಬೆವರು ಅಂತೇಳಿ ಉದ್ಧರಣೆಯಿಂದ ತೆಗೆದು ಆ ಬೆವರನ್ನ ತಿನ್ನಿಸಲಿಕ್ಕೆ ಕೊಡ್ತೀವಿ. ಆ ಬೆವರು ಮತ್ತೆ ಸ್ವಾಮಿಯ ನೈವೇದ್ಯಕ್ಕೆ ಸಂಬಂಧಪಟ್ಟಂತೆ ತುಳಸಿಯನ್ನು ಕೊಟ್ಟಾಗ ಅದರಿಂದಾಗಿ ಮಕ್ಕಳ ಭಾಗ್ಯ ಅತಿ ಶೀಘ್ರವಾಗಿ ಒದಗುತ್ತೆ. ಅದು ಈ ಅಪ್ಪನ ಇನ್ನೊಂದು ವಿಶೇಷ. ಇನ್ನ ಈ ಪ್ರೇತಗಳಾಗಿರ್ಬೋದು, ಭೂತ, ಇನ್ನೊಂದು ಮತ್ತೊಂದು ಮನಶಾಂತಿಯನ್ನ ಕಳ್ಕೊಂಡಂತ ವ್ಯಕ್ತಿಗಳಿಗೆ ಭೂತ ಚೇಷ್ಟೆಗಳನ್ನ ಪರಿಹಾರ ಮಾಡ್ಲಿಕ್ಕೆ ಅಂತೇಳಿ ಕೆಲವೊಂದು ಭಕ್ತಾದಿಗಳು ಬರುವಂತ ಸಮಯದಲ್ಲಿ ನಮಗೆ ಈ ಪೂರ್ವಿಕರು ಹೇಳ್ಕೊಟ್ಟಂತೆ ಇಲ್ಲೇ ಮುಂಬದಿಯಲ್ಲಿರುವಂತ ಒಂದು ಚಿಗರೆ ಮರ, ಅಂದ್ರೆ ಹಿಂಬದಿಯಲ್ಲಿ ಏನಿದೆ ಚಿಗರೆ ಮರ, ಈ ಬ ಮೂಲೆಯಲ್ಲಿ ಇದೆಯಲ್ಲ, ಈಶಾನ್ಯ ದೇವ ಮೂಲೆಯಲ್ಲಿ ಒಂದು ಚಿಗರೆ ಮರ ಇದೆ. ಆ ಚಿಗರೆ ಮರವನ್ನ ಪ್ರದಕ್ಷಿಣೆ ಹಾಕ್ಸ್ತಿದ್ವಿ. ಆ ಪ್ರದಕ್ಷಿಣೆ ಹಾಕ್ಸಿದಾಗ ಅದಾಗದೇ ಬಂದು ಅವರೇ ಅವರಾಗ ಅವರೇನೆ, ಯಾರೂ ಇಲ್ಲದಂತೆನೆ ಅವರಾಗ ಅವರೇನೆ ಅವ್ರ ಮೈ ಮೇಲೆ ಬಂದು ಮಾತಾಡಿ ನಾನು ಹೋಗ್ತೀನಿಪ್ಪ ಬಿಟ್ಬಿಡು ಅಂತೇಳಿ ಸ್ವಾಮಿಯವರ ಹತ್ರ ಮರೆ ಮಾಡ್ಕೊಂಡು ಹೋಗುವಂತ ವಾಡಿಕೆಯೂ ಸಹ ಇದೆ. ಈಗ ಏನಾಗಿದೆ ಅಂತಂದ್ರೆ ಇವರು ಈ ಅಪ್ಪನ ಬಿಂಬವೇ ಇಲ್ಲಿ ನಮ್ಮ ಇನ್ನೊಂದು ಮರ ಒಂದಿದೆ. ಆ ಮರದಲ್ಲಿ ಬಿಂಬ, ಮುಖಬಿಂಬ, ಮುಖಭಾವ ಮತ್ತೆ ಬಾಲ ಎಲ್ಲ ಬಂದಿರೋದ್ರಿಂದ ಚಿಗರೆ ಮರನ ಬಿಟ್ಟು ಇವಾಗ ಆ ಮರವನ್ನು ಪ್ರದಕ್ಷಿಣೆ ಮಾಡ್ತಾರೆ. ಒಂದು ಭಾಗದಲ್ಲಿ ನರಸಿಂಹನ ರೂಪದಲ್ಲಿ ಕಾಣುತ್ತೆ, ಒಂದು ಭಾಗದಲ್ಲಿ ಹರಿಗ್ರೀವನ ರೂಪದಲ್ಲಿ ಕಾಣುತ್ತೆ, ಒಂದು ಭಾಗದಲ್ಲಿ ಹನುಮಂತನ ರೂಪದಲ್ಲಿ ಕಾಣುತ್ತೆ ಆ ಮರದಲ್ಲಿ. ಹಾಗಾಗಿ ಪ್ರೇತ ಬಾಧೆಗಳನ್ನ ಅತಿ ಶೀಘ್ರವಾಗಿ ಆ ಮರ ಆ ಪ್ರೇತ ಬಾಧೆಯಿಂದ ಮುಕ್ತಿಯನ್ನು ಕೊಡುತ್ತೆ. ಇದು ಈ ಸ್ಥಳದ ವೈವಿಧ್ಯತೆ. ಮತ್ತೆ ಈ ಈ ಕ್ಷೇತ್ರದಲ್ಲಿ ಪ್ರತಿ ಶನಿವಾರ ಹೋಮ ಹವನಾದಿಗಳ ಜೊತೆ ಜೊತೆಯಲ್ಲಿ ಪೂಜೆ ಪುರಸ್ಕಾರಗಳು, ಕೈಂಕರ್ಯಗಳು, ಅಭಿಷೇಕಗಳು ಮತ್ತೆ ಹೂವು ಕೊಡುವಂತ ವಾಡಿಕೆಗಳಿದೆ. ಹೂವು ಕೊಡುವಂಥದ್ದು ಸ್ವಾಮಿ ಬಂದಂತ ಭಕ್ತಾದಿಗಳಿಗೆ ಹೂವಿನ ರೂಪದಲ್ಲಿ ಉತ್ತರವನ್ನು ಕೊಡ್ತಾರೆ. ಮತ್ತೆ ಇನ್ನಿತರೆ ಕಾರ್ಯಕ್ರಮಗಳು ಅಂದ್ರೆ ಹನುಮನ ಜಯಂತಿ, ಶ್ರೀರಾಮನವಮಿ ಮತ್ತು ವಿಶೇಷ ಪರ್ವಗಳು ಅಂತ ಮಾಡ್ತಾರೆ. ಅಕ್ಕಪಕ್ಕ ಹಳ್ಳಿಯವರು ದೂರ ದೂರದವ್ರು ಬಂದು ಹತ್ತಾರು ಜನಗಳಿಗೆ ಊಟ ಹಾಕುವಂತ ವ್ಯವಸ್ಥೆಗಳು ಇವೆಲ್ಲವನ್ನೂ ಇಲ್ಲಿ ಮಾಡ್ಕೊಂಡು ಹೋಗ್ತಾರೆ.
ಗುರುಗಳೇ, ಅಡ್ರೆಸ್ ಹೇಳಿ.
ಈ ಈ ಜಾಗಕ್ಕೆ ಬರೋದು ಅಂತಂದ್ರೆ ಬೆಂಗಳೂರಿಂದ ಬರ್ಬೇಕಾದ್ರೆ ಘಾಟಿ ಸುಬ್ರಹ್ಮಣ್ಯ ರೋಡ್, ಅಂದ್ರೆ Doddaballapura Ghati Subrahmanya road, Tirugondahalli railway gate, Peragondahalli cross, ಅಲ್ಲಿಂದ ಬಂದ್ರೆ ಹತ್ರ ಆಗುತ್ತೆ. ಇದು ಕಾಡಿನಲ್ಲಿರುವಂತ ಒಂದು ದೇವಸ್ಥಾನ.